ನಾನು ಬಿಲ್ಲಿನ ಬಗ್ಗೆನೇ ಮಾತಾಡೋದು.
ಅದ ಕೇಳಿ ನೀವು ಹಿಂದಿನ ಹಿಂದಿನ ಉದಾಹರಣೆ ಹಿಂದಿನ ಉದಾಹರಣೆ ಕೊಟ್ಟು
ನಾನು ನನ್ನ ಮನೆ ಕೇಳಕತ್ತಿಲ್ಲ. ನಾನು ಪ್ರತಿ ಸಲ ನಾವು ಮಾತಾಡಿದಾಗೆಲ್ಲ ಮಾತಾಡಬೇಡ ಮಾತಾಡಬೇಡ.
ನಾನು ಕೇಳಿ, ನಾನು ಹೇಳುವುದು ಹಿಂದಿನ ತಕೊಳ್ಳೋದ್ರ ಆಗ್ತದ?
ನಾನು ನೆಂಟಸ್ತಾನ ಮಾತಾಡಕತ್ತೀನಂದ್ರೆ ಪ್ರತಿ ಸಲ ಏನಪ್ಪ ಸದಸ್ಯರ ಅಗೌರವ ಮಾಡ್ತಕ್ಕಂಥ ನಾವು ಟಾರ್ಗೆಟ್ ಮಾಡ್ತೀರ ನೀವು.
ಆಯ್ತು, ನಮ್ಗೆ ಇದೆಲ್ಲ ಗೊತ್ತು.
ಈ ತರ ಎಲ್ಲ ಅಗೌರವ ಮಾಡಬಾರ್ದು ಸದಸ್ಯನಿಗೆ.
ನಾನು ಹೇಳ್ದಿಷ್ಟೇ
ಎರಡು ದಿನ ಮುಂಚೆನೆ ಅನ್ಕೋತಂದ್ರೆ ಕಾರ್ಯಕ್ರಮನ ಆಯೋಜನೆ ಮಾಡಂತ ಹೇಳಿದ್ರಿ ಸರ್.
ಶರಣವ್ರೆ, ಬಿಲ್ ಬೇಕಾ ಬೇಡವಾ?
ಸರ್ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ದಯಮಾಡಿ ಸರ್.
ಈ ಆ ಕತೆ ಈ ಕಥೆಯಲ್ಲಿ ಮುಗೀತ ಎಷ್ಟು?
ಸರ್ ಬಿಲ್ ಮೇಲೆ ಮಾತಾಡೋದು ನಮಗೆ ಮಾತಾಡಕ್ ಬೇಡ ಅಂದ್ರೆ ನಾ ಕೂಡ್ತೀನಿ ಸರ್.
ಅಲ್ಲಲ್ಲ,
ಅಲ್ಲ, ಬಿಲ್ ಮೇಲೆ ಮಾತಾಡೋದು ಬೇಡ ಅಂತಂದ್ರೆ ನಾ ಕೂಡ್ತೀನಿ ಸರ್.
ಬಿಲ್ ನೀವು ಮಾತಾಡಿ, ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಏನ್ ಸರ್ ಸುಮ್ನೆ ಕೆಲವು ವಿಷಯಗಳನ್ನ ನಾವು ಕೇಳಬಾರ್ದು, ಕ್ಲಾರಿಟಿ ಅಂದ್ರೆ ಪ್ರತಿ ಸಲ ನಾವು ಮಾತಾಡಿದಾಗೆಲ್ಲ ಮಾತಾಡಬೇಡ ಮಾತಾಡಬೇಡ ಅಂದ್ರೆ ನಾನು ಬಿಲ್ಲಿನ ಬಗ್ಗೆನೇ ಮಾತಾಡೋದು.
ಆಯ್ತು, ನೀವು ನಾನು ನಾನ್ ಮಾತ್ ಅದ ಕೇಳಿ ನೀವು ಹಿಂದಿನ ಹಿಂದಿನ ಉದಾಹರಣೆ ಹಿಂದಿನ ಉದಾಹರಣೆ ಕೊಟ್ರೆ ಆಗ್ತದೆ ನೀನು ಹಿಂದಿನ ಉದಾಹರಣೆ ಕೊಟ್ರೆ ಆಗ್ತದ?
ನಾನು ನನ್ನ ಮನೆ ಕೇಳಕತ್ತಿಲ್ಲ. ನಾನು ನೀವು ಪ್ರತಿ ಸಲ ಈ ರೀತಿ ನಮ್ಮನ್ನ ಹತ್ತಿಕ್ತಕ್ಕಂತ ಕೆಲಸ ಮಾಡಬಾರ್ದು ನೀವು.
ಬಿಲ್ ಬೇಕಾ ಬೇಡವಾ? ಬಿಲ್ ಬೇಕಾ ಬೇಡವಾ?
ಪ್ರತಿ ಸಲ ನಾವು ಮಾತಾಡೋ ಹತ್ತಿಕ್ತಕ್ಕಂತ ಕೆಲಸ ಮಾಡ್ತೀರಿ.
ಪ್ರತಿ ಸಲ ಕೂಡ ಅದನ್ನೇ ನಾನು ಹೇಳುವಂತದ್ದು ನಿಮ್ಗೆ. ಈ ರೀತಿ ನೀವು ಮಾತಾಡಿಕೊಂಡು ಹೇಗೆ?
ನಾನ್ ಮಾತಾಡೋದೇನ್ ನಂದೇನು ನನ್ ನೆಂಟಸ್ತಾನ ಮಾತಾಡಕತ್ತೀರ?
ಅಲ್ಲಲ್ಲ ಅಧ್ಯಕ್ಷರೇ,
ನಾನು ಹೇಳ್ದ ಕೇಳಿ,
ನಾನ್ ನೆಂಟಸ್ತಾನ ಮಾತಾಡಕತ್ತೀನಂದ್ರೆ ಪ್ರತಿ
ಅಧ್ಯಕ್ಷರೇ, ಅಧ್ಯಕ್ಷರೇ.
ನಾನು ಹಿಂದಿನ ತಕೊಳ್ಳೋದ್ರ ಆಗ್ತದ?
ಸಲ ಏನಪ್ಪ ಸದಸ್ಯರ ಅಗೌರವ ಮಾಡ್ತಕ್ಕಂಥದ್ದು ನಾವು ಟಾರ್ಗೆಟ್ ಮಾಡ್ತೀರ ನೀವು.
ಆಯ್ತು, ನಮ್ಗೆ ಇದೆಲ್ಲ ಗೊತ್ತು.
ನಾವ್ ಮಾತಾಡಿದ್ರೆ ಮಾತಾಡ್ತೀವಿ, ಬ್ಯಾಡ ಅಂತ ಹೇಳಿದ್ರೆ ವಾಕೌಟ್ ಮಾಡ್ತೀವಿ ನಾವು.
ನಿಮ್ ನೀವು ಬಿಲ್ಲಿಗೆ ಸಂಬಂಧಪಟ್ಟ ನೀವು ಬಿಲ್ಲಿಗೆ ನೀವು ಹೊರಗೆ ಹೋದ್ರೆ ಹೋಗಿ, ಹೊರಗೆ ಹೋಗಿ ಹೋಗ್ಬೇಡಿ, ಹೋಗಿ ಗೆಡವ್.
ನೀವ್ ಹೇಳೋದ್ ಬೇಕಾಗಿಲ್ಲ ನಮ್ಗೆ.
ಅದು ಹೇಳ್ತೇನೆ ನಾನು. ಯಾರು ನಿಮ್ಮಲ್ಲಿ ಕೂತ್ಕೊಳ್ಳಿ, ನಾನು ಹೇಳ್ದಿಷ್ಟೇ.
ಈ ತರ ಎಲ್ಲ ಅಗೌರವ ಮಾಡಬಾರ್ದು ಸದಸ್ಯನಿಗೆ.